ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇದ್ದೀನಿ. ನಾವು ಸಂಕ್ರಾಂತಿ ಹಬ್ಬದಲ್ಲಿ ಯಾವ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ವಿ, ಹಾಗೆ ಏನೇನಂತಂದು ದೇವರಿಗೆ ನೈವೇದ್ಯ ಮಾಡಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಇವಾಗ ನೀವು ನಮ್ಮ ಮನೇಲಿ ಯಾವ ರೀತಿಯಾಗಿ ನೈವೇದ್ಯನ ಮಾಡ್ಕೊಂಡಿದ್ವಿ ಅಂತ. ಹಾಗೆಯೇ ನೋಡಿ, ಮೊಸರನ್ನ, ಬಾತು, ಹಾಗೆಯೇ ಒಂದು ಮೂರು ಥರದ ಪಲ್ಯ, ಚಟ್ನಿ ಪುಡಿ ಅಂದರೆ ಮಾಡ್ಕೊಂಡಿದ್ವಿ. ಹಾಗೆಯೇ ನೋಡಿ, ರೊಟ್ಟಿನೂ ಕೂಡ ಇದೇ ರೀತಿಯಾಗಿ ಇಟ್ಕೊಂಡು, ಹಾಗೆಯೇ ಎಳ್ಳು ಕೂಡ ಇಟ್ಕೊಂಡಿದ್ವಿ. ಈ ರೀತಿಯಾಗಿ ಬೆಳಗಿನ ಪೂಜೆ ಮಾಡಿಕೊಂಡು ಹಾಗೆಯೇ ಬೆಳಗ್ಗೆನೇ ನೈವೇದ್ಯ ಎಲ್ಲ ಮಾಡಿದ್ವಿ ದೇವರಿಗೆ. ಈ ರೀತಿಯಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಈ ರೀತಿಯಾಗಿ ಸಂಕ್ರಾಂತಿ ಹಬ್ಬನ ಮಾಡ್ತಾರೆ, ಅಂದರೆ ಆಚರಣೆನ ಮಾಡ್ತಾರೆ. ಪೂಜೆ ಅಂತೂ ಮುಗ್ದಿದೆ. ನೋಡ್ತಾ ಇದ್ದಿಲ್ಲ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡಿದ್ದೀವಿ ಸಿಂಪಲಾಗಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇದ್ದಿರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ದೇವರಿಗೆ ನೈವೇದ್ಯನ ಮಾಡಿದ್ವಿ. ನೋಡೋದಿಲ್ಲ, ಸಂಕ್ರಾಂತಿ ಹಬ್ಬದಲ್ಲಿ ಈ ರೀತಿಯಾಗಿ ಆಚರಣೆನ ಮಾಡಿರ್ತೀವಿ. ಹಾಗೆಯೇ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಕೊನೆ ತನಕ ನೋಡಿ. ನೋಡ್ತಾ ಇದ್ದಿಲ್ಲ, ಪೂಜೆ ಎಲ್ಲ ಮುಗ್ದಿದೆ. ನೋಡ್ತಾ ಇದ್ದಿರಲ್ಲ, ಈಗ ನೋಡಿ ರೊಟ್ಟಿನ ಮಾಡ್ಕೊಂಡಿದ್ವಿ. ಇದು ಸಜ್ಜಿ ರೊಟ್ಟಿ ನೋಡಿ, ಸಜ್ಜಿ ರೊಟ್ಟಿ. ನಂತರ ಹಾಗೆಯೇ ನೋಡಿ, ಇದು ಜೋಳದ ರೊಟ್ಟಿ, ಇದನ್ನು ಕೂಡ ದೇವರಿಗೆ ಇಟ್ಕೊಂಡಿರ್ತೀವಿ. ನೋಡಿ, ಇದು ಬೀನಿಸ್ ಪಲ್ಯ ಅಂತೂ ಇದನ್ನು ಕೂಡ ಮಾಡಿದ್ವಿ. ಇದನ್ನೆಲ್ಲ ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಆಮೇಲೆ ನೋಡಿ, ಇದು ಕ್ಯಾರೆಟ್ ಪಲ್ಯನ ತುರ್ಕೊಂಡು ಈ ರೀತಿಯಾಗಿ ಇದಕ್ಕೆ ಸೊಪ್ಪಿನ ಕಡಲೆಕಾಯಿ ಗಿಡನ ಕಡಲೆಕಾಳು ಹಾಕಿ ಮಾಡ್ಕೊಂಡಿದ್ವಿ. ನಂತರ ನೋಡಿ, ಇದಕ್ಕೆ ಅವರೆಕಾಳು ಪಲ್ಯ. ಇದು ಅವರೆಕಾಳಿಗೆ ಮೆಂತ್ಯ ಸೊಪ್ಪನ್ನ ಮಿಕ್ಸ್ ಮಾಡಿ ಮಾಡಿದ್ವಿ, ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಮೊಸರನ್ನ ಮಾಡಿದ್ವಿ ಈ ರೀತಿಯಾಗಿ. ಆಮೇಲೆ ನೋಡಿ, ಇದಾದ ನಂತರ ಇದಕ್ಕೆ ಹಾಗೆಯೇ ಮೊಸರನ್ನ ಮತ್ತು ತರಕಾರಿ ಹಾಕಿ ನಾವು ಬಾತನ್ನ ಮಾಡಿದ್ವಿ. ಇದನ್ನು ಕೂಡ ನೈವೇದ್ಯಕ್ಕೆ ಇಟ್ಟಿದ್ವಿ. ನೋಡಿ, ಬಾತನ್ನು ರೆಡಿಯಾಗಿದೆ. ಇದುವೆಲ್ಲನೂ ಕೂಡ ನೈವೇದ್ಯಕ್ಕೆ ನಾವು ಇಟ್ಟಿದ್ವಿ. ಆಮೇಲೆ ನೋಡಿ, ಸ್ವೀಟ್ ಅಂದರೆ ಈ ಕಡೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ಅಂತ ನೋಡಿ, ಇದನ್ನು ಎಲ್ಲರ ಮನೆಗಳಲ್ಲಿ ಮಾದ್ಲಿನ ಮಾಡ್ತೀವಿ. ನೋಡ್ತಾ ಇದ್ದೀರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇವತ್ತು ಪೂಜೆ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for the watching. Okay, bye bye.